ಕರ್ನಾಟಕ ರಾಜ್ಯ ಸಂಯುಕ್ತ ವಸತಿ ಕಾರ್ಮಿಕ ಸಂಘದ ವತಿಯಿಂದ ಇದೇ ತಿಂಗಳ 17ನೇ ತಾರೀಕಿಗೆ ಬೆಂಗಳೂರಿನ ಫ್ರೀಡಮ್ ಪಾರ್ಕ್ನಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಪ್ರತಿಭಟನೆಯ ಉದ್ದೇಶ ಅಂತಂದರೆ, ಇವತ್ತು ನಮ್ಮ ರಾಜ್ಯದಲ್ಲಿ ಏನು ಮೂರು ಇಲಾಖೆಗಳಿದೆ, ಸಮಾಜ ಕಲ್ಯಾಣ ಇಲಾಖೆ ಆಗಿರಲಿ, ಅಲ್ಪಸಂಖ್ಯಾತರ ಇಲಾಖೆ ಆಗಿರಲಿ, ಅಥವಾ ಹಿಂದುಳಿದ ವರ್ಗದ ಇಲಾಖೆ ಆಗಿರಲಿ, ಈ ಮೂರು ಇಲಾಖೆಗಳಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ, ಹೊರಗುತ್ತಿಗೆ ನೌಕರನ್ನು ಕೆಲಸ ಮಾಡ್ತಾಯಿದ್ದಾರೆ, ಅಡುಗೆಯವರಾಗಿ, ಅಡುಗೆ ಸಹಾಯಕರಾಗಿ, ಕಾವಲುಗಾರರಾಗಿ, ಅವರನ್ನು ನೇಮಕಾತಿ ಮಾಡ್ಕೊಳ್ಬೇಕಂತ ಹೇಳ್ಬಿಟ್ಟು ನಾವು ಇವತ್ತು ಈ ಒಂದು ಪ್ರಮುಖ ಬೇಡಿಕೆಯಿಂದ ಪ್ರತಿಭಟನೆ ಮಾಡ್ತಾಯಿದ್ದೀವಿ. ಅದ್ರ ಜೊತೆಯಲ್ಲಿ ಆ ಕಾರ್ಮಿಕರಿಗೆ ಏನು ದುಡಿತಾ ಇದ್ದಾರೆ, ಅಲ್ಲಿ ಪರ್ಮನೆಂಟ್ ಇದ್ದಂಥ ಪೋಸ್ಟಿಗೆ ಅಗನಿಷ್ಟಾಗಿ ಟೆಂಡರ್ನಲ್ಲಿ ಅವ್ರು ದುಡಿತಾ ಇದ್ದಾರೆ. ಸೊ ನಾವು ಫಸ್ಟ್ ಡಿಮ್ಯಾಂಡ್ ಇಡ್ತಾ ಇರೋದು ಅವ್ರನ್ನ ನೇಮಕಾತಿ ಮಾಡ್ಕೊಡು ಅಂತ ಹೇಳ್ಬಿಟ್ಟು. ಒಂದು ವೇಳೆ ನೇಮಕಾತಿ ಮಾಡ್ಕೊಳಕ್ಕೆ ಆಗಿಲ್ಲಪ್ಪ ಅಂತಂದರೆ, ಆರ್ಥಿಕವಾಗಿ ಏನು ಹೊರೆ ಇದೆ ಅಥವಾ ಕಾನೂನಾತ್ಮಕ ತೊಡಕಿದೆ ಅಂತಂದರೆ, ಅವ್ರಿಗೇನಪ್ಪ ಅಂತಂದರೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತೇನು ಸುಪ್ರೀಂ ಕೋರ್ಟ್ ಆದೇಶ ಇದೆ, ಆ ಆದೇಶ ಪ್ರಕಾರ ಅವ್ರಿಗೆ ಕೂಡ ಸಮಾನ ವೇತನ ಕೊಡಬೇಕಂತ ಹೇಳ್ಬಿಟ್ಟು ನಾವು ಇವತ್ತು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ಅವರಿಗೆ ಗಳಿಕೆ ರಜೆ ಆಗಿರಲಿ, ಅಥವಾ ಸಾಂದರ್ಭಿಕ ರಜೆ ಆಗಿರಲಿ, ಅಥವಾ ವೀಕ್ಲಿ ಆಫ್ ಆಗಿರಲಿ, ಅಥವಾ ಹಾಲಿಡೇಸ್ನಲ್ಲಿ ಅವ್ರು ಕೆಲಸ ಮಾಡಿದ್ರೆ ಆ ಒಂದು ಕೆಲಸಕ್ಕೆ ದುಪ್ಪಟ್ಟು ವೇತನ ಆಗಿರಲಿ, ಈ ರೀತಿ ಕಾರ್ಮಿಕ ಕಾನೂನು ಪ್ರಕಾರ ಏನು ಸವಲತ್ತುಗಳಿದೆ ಆ ಸವಲತ್ತುಗಳನ್ನು ಕೂಡ ನಮ್ಮ ಹೊರಗುತ್ತಿಗೆ ನೌಕರರು ಕೂಡ ಕೊಡಬೇಕಂತೇಳಿ ಇವತ್ತು ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ. ಇವತ್ತು ಏಜೆನ್ಸಿಯವರು ಏನಪ್ಪ ಅಂತಂದರೆ ಅವರ ಒಂದು ವೇತನವನ್ನು ಅವರು ಲೂಟಿ ಮಾಡ್ತಾಯಿದ್ದಾರೆ, ಅವರ PF ESI ಹಣವನ್ನು ಲೂಟಿ ಮಾಡ್ತಾಯಿದ್ದಾರೆ. ಈ ಕಡೆ ಸರ್ಕಾರ ಕೂಡ ಆ ದುಡ್ಡು ಉಳಿತಾ ಇಲ್ಲ, ಮತ್ತು ಕಾರ್ಮಿಕರು ಆ ದುಡ್ಡು ಬರ್ತಾ ಇಲ್ಲ. ಸೊ ಹಾಗಾಗಿ ನೇರವಾಗಿ ಸರ್ಕಾರದವರನ್ನೇ ಈ ಕಾರ್ಮಿಕರಿಗೆ ವೇತನ ಮಾಡಬೇಕಂತೇಳಿ ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ. ಸೊ ಸುಮಾರು ಈ ಒಂದು ಹೋರಾಟದಲ್ಲಿ 5,000 ರಿಂದ 6,000 ಜನ ಕಾರ್ಮಿಕರು ಅವತ್ತಿಂದ ಭಾಗವಹಿಸ್ತಾ ಇದ್ದಾರೆ. ನಮ್ಮ ಗುಲ್ಬರ್ಗ ಜಿಲ್ಲೆಯಿಂದ ಕೂಡ ನಾವು 500 ಜನ ಕಾರ್ಮಿಕರು ಇವತ್ತು ರೆಡಿಯಾಗಿದ್ದೀವಿ ಆ ಒಂದು ಹೋರಾಟಕ್ಕೆ ಭಾಗವಹಿಸಲಿಕ್ಕೆ. ಸೊ ಹಾಗಾಗಿ ನಾನು ಗುಲ್ಬರ್ಗ ಜಿಲ್ಲೆ ಎಲ್ಲ ಹೊರಗುತ್ತಿ ಕಾರ್ಮಿಕರಿಗೆ, ಎಲ್ಲ ಇಲಾಖೆಯ ಹೊರಗುತ್ತಿ ಕಾರ್ಮಿಕರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಅಂತಂದರೆ, 17ನೇ ತಾರೀಕು ಪ್ರತಿಯೊಬ್ಬರು ಕೂಡ ಬಂದು ಭಾಗವಹಿಸಿ ಈ ಒಂದು ಪ್ರತಿಭಟನೆ ಯಶಸ್ವಿ ಮಾಡ್ಬೇಕಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ಮುಂಚೆ ಈ ಹಾಸ್ಟೆಲ್ಗಳೆಲ್ಲ ಓಪನ್ ಆದಾಗ ಇವರಿಗೆ ಕಾರ್ಮಿಕರಂತೂ ಕೂಡ ಗುರುತಿಸಿರಲಿಲ್ಲ. ಯಾಕಂತಂದರೆ ಹಾಸ್ಟೆಲ್ ಬಜೆಟ್ ಏನಿತ್ತು ಆ ಕಾಂಟಿಜೆನ್ಸಿ ಬಜೆಟ್ನಲ್ಲಿ ಇವರು ವೇತನ ಮಾಡ್ತಾಯಿದ್ರು. ಈ ಕಟ್ಟಿಗೆ ತರಲಿಕ್ಕೆ, ಸೌದೆ ತರಲಿಕ್ಕೆ, ಅಕ್ಕಿ ತರಲಿಕ್ಕೆ, ಬೇಳೆ ತರಲಿಕ್ಕೆ ಏನು ದುಡ್ಡಿತ್ತು ಆ ದುಡ್ಡಲ್ಲಿ ಇವ್ರನ್ನ ಪೇಮೆಂಟ್ ಮಾಡ್ತಾಯಿದ್ರು. ನಮ್ಮ ಸಂಘಟನೆಯಿಂದ ಕರ್ನಾಟಕ ರಾಜ್ಯ ಸಂಯುಕ್ತ ವಸತಿ ಕಾರ್ಮಿಕ ಸಂಘದಿಂದ ಪ್ರಥಮ ಬಾರಿಗೆ ನಾವೇನಪ್ಪ ಅಂದ್ರೆ ನಾವು ಡಿಮ್ಯಾಂಡ್ ಮಾಡಿದ್ವಿ. ಅವರು ಕೂಡ ಕಾರ್ಮಿಕರಿದ್ದಾರೆ, ಅವರಿಗೆ ವೇತನ ಬೇಕಂತ ಡಿಮ್ಯಾಂಡ್ ಮಾಡುವಾಗ ಆವಾಗ ಕನಿಷ್ಠ ವೇತನ ಜಾರಿ ಮಾಡಿದ್ರು. ಇವತ್ತು ಕನಿಷ್ಠ ವೇತನ ಜಾರಿ ಮಾಡಿ ಹುದ್ದೆಗಳನ್ನು ಕೂಡ ಕ್ರಿಯೇಟ್ ಮಾಡಿದ್ದಾರೆ. ಹುದ್ದೆ ಕೂಡ ಇರಲಿಲ್ಲ, ವಾರ್ಡನ್ ಒಂದು ಬಿಟ್ಟರೆ ಹಾಸ್ಟೆಲ್ನಲ್ಲಿ ವಾರ್ಡನ್ ಒಂದೇ ಹುದ್ದೆ, ಅಲ್ಲಿ ಕಾವಲ್ಗಾರ ಹುದ್ದೆ ಇರಲಿಲ್ಲ, ಅಡುಗೆಯವ್ರ ಹುದ್ದೆ ಇರಲಿಲ್ಲ, ಅಡುಗೆ ಸಹಾಯಕರ ಹುದ್ದೆ ಇರಲಿಲ್ಲ. ಆ ಹುದ್ದೆಗಳು ಕೂಡ ಕ್ರಿಯೇಟ್ ಮಾಡಿದ್ದಾರೆ. ಆದರೆ ಆ ಹುದ್ದೆಗಳನ್ನು ಕ್ರಿಯೇಟ್ ಮಾಡಿ ಇವತ್ತು ಏನು ಮಾಡಿದೆ ಅಂತಂದರೆ ಹೊರ ಸಂಪನ್ಮೂಲಕರದನ್ನು ಒಪ್ಪಿಸಿದ್ದಾರೆ, ಔಟ್ಸೋರ್ಸ್ ಅಂತ ಒಪ್ಪಿಸಿದ್ದಾರೆ. ಸೊ ಹಾಗಾಗಿ ಇವತ್ತು ನಮ್ಮ ಒಂದು ಯೂನಿಯನ್ನಿಂದ ನಾವು ಗಟ್ಟಿಯಾಗಿ ಇವತ್ತು ಧ್ವನಿ ಮಾಡ್ತಾಯಿದ್ದೀವಿ. ಮುಂಚೆ ಏನಪ್ಪ ಅಂತಂದರೆ ಆ ಒಂದು ಅನುಕೂಲ ಕೂಡ ಇರಲಿಲ್ಲ. ನಮ್ಮ ಒಂದು ಹೋರಾಟದ ಫಲವಾಗಿ ಇವತ್ತೇನಪ್ಪ ಅಂತಂದರೆ ಅವ್ರ ಕನಿಷ್ಠ ವೇತನ ಸಿಗ್ತಾಯಿದೆ ವರ್ಕರ್ಸ್ಗೆ. ಇನ್ನೊಂದೇನಪ್ಪ ಅಂತಂದರೆ ನಿಮ್ಗೆ ಗೊತ್ತೇ ಇದೆ, ಸರ್ಕಾರದ ಒಂದು ಏನು ಇಬ್ಬಗೆ ನೀತಿ ಇದೆ. ಒಂದು ಕಡೆ ಏನಪ್ಪ ಅಂತಂದರೆ ಇದು ಕಾನೂನು ತರ್ತಾರೆ. ಏನು ಕಾನೂನು ತರ್ತಾರಪ್ಪ ಅಂತಂದರೆ ಹೊರಗುತ್ತಿಗೆ ಅಬ್ಯಾಲ್ಯೂಷನ್ ನಿಷೇಧ ಕಾನೂನಿದೆ, ಹೊರಗುತ್ತಿಗೆಯನ್ನು ನಿಷೇಧ ಮಾಡ್ಬೇಕನ್ನೋದು ಕಾನೂನಿದೆ. ಇನ್ನೊಂದು ಕಡೆ ಸರ್ಕಾರದವರೇ ಹೊರಗುತ್ತಿಗೆ ಟೆಂಡರ್ ಮಾಡಿ ಕೊಡ್ತಾರೆ, ಅದಕ್ಕೆ CS ಕೂಡ ಸೈನ್ ಮಾಡ್ತಾರೆ, DC ಅವ್ರು ಕೂಡ ಸೈನ್ ಮಾಡ್ತಾರೆ. ಇದು ಯಾವ ರೀತಿ ಇದು ಜನರನ್ನು ಹಗಲತ್ತೆ ಮೋಸ ಮಾಡುವಂಥ ಒಂದು ಕ್ರಿಯೆ ಇದು, ಸರ್ಕಾರದ ಒಂದು ಧೋರಣೆ ಇದು. ಸೊ ಹಾಗಾಗಿ ನಮ್ಮ ಡಿಮ್ಯಾಂಡ್ ಏನಂತಂತಂದರೆ, ಸರ್ಕಾರಕ್ಕೆ ನಾವು ಮಣಿಸ್ಬೇಕಪ್ಪ ಅಂತಂದರೆ, ಸರ್ಕಾರಕ್ಕೆ ನಾವು ನಮ್ಮ ಒಂದು ಬಿಸಿ ಮುಟ್ಟಿಸ್ಬೇಕಂತಂದರೆ, ವರ್ಕರ್ಸ್ ಏನಪ್ಪ ಅಂತಂದರೆ ಹೆಚ್ಚಿನ ಮಟ್ಟದಲ್ಲಿ ಭಾಗವಹಿಸಿ ಚಳವಳಿಯನ್ನು ನಾವು ಕಟ್ಟಬೇಕು. ಚಳವಳಿ ಕಟ್ಟಿದಾಗ ಮಾತ್ರ ಇದು ಸಾಧ್ಯ ಇದೆ. ಇವತ್ತು ನಾವು ನೋಡ್ತಾ ಇದ್ದೀವಿ, ಎಲ್ಲ ಇಲಾಖೆಯಲ್ಲಿ ಕೂಡ ಇವತ್ತು ಹೊರಗುತ್ತಿಗೆ ಇದೆ. ಸೊ ನಮ್ಮ ಒಂದು ಹೋರಾಟಕ್ಕೆ ಮಣಿದು ಇವತ್ತು ಮೊನ್ನೆ DC ಅವ್ರು ಕೂಡ ಮೀಟಿಂಗ್ ಕರೆದ್ರು 7ನೇ ತಾರೀಕು ದಿವಸ. ಎಲ್ಲ ಇಲಾಖೆಯ ಜಿಲ್ಲಾ ಮುಖ್ಯಸ್ಥರನ್ನ ಮೀಟಿಂಗ್ ಕರೆದ್ಬಿಟ್ಟು ನಿಮ್ಮ ನಿಮ್ಮ ಇಲಾಖೆಯಲ್ಲಿ ಎಷ್ಟು ಜನ ಹೊರಗುತ್ತಿಗೆ ಕಾರ್ಮಿಕರಿದ್ದಾರೆ ಲಿಸ್ಟ್ ಪಟ್ಟಿ ಕೊಡಿ ಅಂತ ಹೇಳಿ ಕರೆಸಿದ್ರು. ನಾವು ಕಾರ್ಮಿಕ ಇಲಾಖೆ ಕಡೆ ಹೋಗಿ ಭೇಟಿ ಆದಾಗ ನಮ್ಗೆ ತೋರಿಸಿದ್ರು ಪಟ್ಟಿಗಳು. ಪ್ರತಿ ಇಲಾಖೆಯಲ್ಲಿ ಕೂಡ ಇವತ್ತು ಹೊರಗುತ್ತಿಗೆ ನೌಕರರಿದ್ದಾರೆ. ಯಾವುದೇ ಇಲಾಖೆ ತೋರಿ, ಆರೋಗ್ಯ ಇಲಾಖೆ ತೋರಿ ಅಥವಾ ಜೆಸ್ಕಾಂ ತೋರಿ, ಎಲ್ಲ ಇಲಾಖೆಯಲ್ಲಿ ಕೂಡ ಇದ್ದಾರೆ. ಅವರು ಪಟ್ಟಿ ತರಿಸಿದ್ದಾರೆ. ಆ ತರಿಸಿ ಏನಪ್ಪ ಅಂದರೆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ಸಂಘನ ರಚನೆ ಮಾಡಿಬಿಟ್ಟು ಆ ಸಂಘದ ಮೂಲಕ ವೇತನ ಕೊಡಬೇಕು ಅಂಥೇಳಿ ಇವತ್ತು ನಿರ್ಣಯ ಮಾಡ್ತಾಯಿದ್ದಾರೆ. ಇವತ್ತು ಯಾಕೆ ಇದನ್ನು ನಿರ್ಣಯ ಮಾಡ್ತಾಯಿದ್ದಾರೆ ಅಂದರೆ, ಮಾನ್ಯ ನಮ್ಮ ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಮುತುವರ್ಜಿ ವಹಿಸಿ ಏನಪ್ಪ ಅಂತಂದರೆ ಇವತ್ತು ಎಲ್ಲ ಕಡೆಯೂ ಇವರು ಒಂದು ದುಡ್ಡು ತಿಂತಾ ಇದ್ದಾರೆ, ಔಟ್ಸೋರ್ಸ್ದು ಏಜೆನ್ಸಿಗಳೇನು ದುಡ್ಡು ತಿಂತಾ ಇದ್ದಾರೆ, ಅದನ್ನು ಸ್ಟಾಪ್ ಮಾಡೋ ಸಲುವಾಗಿ ಜಿಲ್ಲಾ ಮಟ್ಟದಲ್ಲಿ ಏನಪ್ಪ ಅಂತಂದರೆ ಸಹಕಾರ ಸಂಘನ ರಚನೆ ಮಾಡಿ, ಜಿಲ್ಲಾಧಿಕಾರಿಗಳ ನೇತೃತ್ವದ ಸಹಕಾರ ಸಂಘ ರಚನೆ ಮಾಡಿ ಅದ್ರ ಮೂಲಕ ವೇತನ ಕೊಡಬೇಕಂತೇಳಿ ಇವತ್ತು ಪ್ರಯತ್ನಗಳು ನಡೀತಾ ಇದೆ. ಈ ಪ್ರಯತ್ನಗಳು ಕೂಡ ನಮ್ಮ ಒಂದು ಸಂಘದ ಹೋರಾಟದ ಪ್ರತಿಫಲವಾಗಿ ಇವತ್ತು ಅದು ನಡೀತಾ ಇದೆ. ಆದರೆ ಇದಕ್ಕೆ ಸಮಸ್ಯೆ ಬಗೆಹರಿದಿಲ್ಲ, ಪರ್ಮನೆಂಟಾಗಿ ಸಮಸ್ಯೆ ಬಗೆಹರಲ್ಲ ಇದು. ಯಾಕಂತಂದರೆ ಒಬ್ಬ ಜಿಲ್ಲಾಧಿಕಾರಿ ಬಂದ ಮೇಲೆ ಅವರೇನು ರಚನೆ ಮಾಡಿದ್ಮೇಲೆ ಅದನ್ನು ಅಡ್ಮಿನಿಸ್ಟ್ರೇಷನ್ ಯಾರು ನೋಡ್ಕೊಂಡು ಹೋಗ್ಬೇಕು, ಅದನ್ನು ಯಾರು ಅದನ್ನು ಬಿಲ್ ಮಾಡ್ಬೇಕೆಂಬುದೆಲ್ಲ ಪ್ರಶ್ನೆಗಳು ಉತ್ಪತ್ತಿ ಆಗುತ್ತೆ. ಸೊ ಹಾಗಾಗಿ ನಮ್ಮ ಮೂಲ ಬೇಡಿಕೆ ಇರೋದು ಇವರನ್ನು ಕಾಯಮತಿ ಮಾಡ್ಕೋಬೇಕು, ಇವರು ಸರ್ಕಾರಿ ಹುದ್ದೆಗಳಲ್ಲಿ ಕಾಯಮತಿ ಮಾಡ್ಕೊಬೋದು ನಮ್ಮ ಮೂಲ ಬೇಡಿಕೆ ಇದೆ. ಸೊ ಹಾಗಾಗಿ 17ನೇ ತಾರೀಕು ಸುಮಾರು ಜನ ಭಾಗವಹಿಸ್ತಾರೆ. ನಾವು ಸರ್ಕಾರಕ್ಕೆ ಇದರ ಒಂದು ಬಿಸಿ ಮುಟ್ಟಿಸ್ತೀವಿ, ಸರ್ಕಾರಕ್ಕೆ ಗಮನಕ್ಕೆ ತರ್ತೀವಿ ನಮ್ಮ ಒಂದು ಬೇಡಿಕೆಗಳ ಬಗ್ಗೆ ಅಂತೇಳಿ ನನಗೆ ನಂಬಿಕೆ ಇದೆ. ರಾಘವೇಂದ್ರ MG, ಜಿಲ್ಲಾಧ್ಯಕ್ಷರು, ಕಾರ್ಮಿಕರ ಸಂಘ.